ಇವತ್ತು Congress ನ ಅನೇಕ ನಾಯಕರು ಅಪಪ್ರಚಾರದಲ್ಲಿ ತೊಡಗಿರ್ತಾರೆ. ಆ ಅಪಪ್ರಚಾರಕ್ಕ ನಮ್ಮ ಕಡೆಯಿಂದ ಸಮರ್ಪಕವಾಗಿ ಉತ್ತರ ಕೊಡದೆ ಹೋದದ್ರಿಂದ ಅವ್ರು ಹೇಳಿದಂತ ಅನೇಕ ವಿಷಯಗಳು ದಲಿತರು ನಂಬುವಂತ ಸ್ಥಿತಿ ಇವತ್ತು ಕೂಡ ಇದೆ. ಯಾರೋ ಒಬ್ಬರು ಯಾವುದೋ ಕಾಲಘಟ್ಟದಲ್ಲಿ ಯಾವುದೋ ಕಾರ್ಯಕ್ರಮದಲ್ಲಿ ಸಂವಿಧಾನ Bjp ಅವರು ಬದಲು ಮಾಡ್ತೀವಿ ಅಂತ ಹೇಳಿ ಹೇಳಿದಾರಂತೇಳಿ ಹೇಳಿದ್ದರ ಪರಿಣಾಮ ನಾವು ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಸೋಲುವಂತ ಸ್ಥಿತಿ ಬಂತು. ನಾವಿದನ್ನ ಅರ್ಥ ಮಾಡ್ಕೊಳ್ಳಿ. ಇದು ಕೇವಲ ಎಸ್ ಸಿ ಎಸ್ ಟಿ ಜನಾಂಗದವ್ರ ಜವಾಬ್ದಾರಿ ಅಷ್ಟೇ ಅಲ್ಲ, ನಮ್ಮ ಪಕ್ಷ ಇದನ್ನ ಸಮರ್ಥವಾಗಿ ಎದುರಿಸುವಂತದ್ದು ಪ್ರತಿಯೊಬ್ಬರು ಕೂಡ ಮಾಡಬೇಕಾಗ್ತದೆ. ಎಸ್ ಸಿ ಎಸ್ ಟಿ ವಿಷಯ ಬಂದಾಗ ಕೇವಲ ಎಸ್ ಸಿ ಎಸ್ ಟಿ ಅವರಷ್ಟೇ ಉತ್ತರ ಕೊಡಬೇಕು ಅಂತ ಅಲ್ಲ, ಅದರಲ್ಲಿ ಎಲ್ಲೋ ಒಂದು ಕಡೆ ನಾವು ಹಿಂದೆ ಬಿದ್ದಿದ್ದೀವಿ ಅಂತ ಹೇಳಿದ್ರೆ ಯಾರು ತಪ್ಪು ತಿಳ್ಕೊಳ್ಬಾರ್ದು ಅಂತ ವಿನಂತಿಯನ್ನು ಮಾಡಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇವತ್ತು ಕಳೆದ ಲೋಕಸಭೆ ಚುನಾವಣೆ ಮತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಬಹಳ ಪ್ರಮುಖವಾಗಿ Congress ನವರು ಅಪಪ್ರಚಾರ ಮಾಡಿರ್ತಕ್ಕಂಥದ್ದು Bjp ಅವರು ಸಂವಿಧಾನವನ್ನು ಬದಲಿಸ್ತಾರೆ, Bjp ಅವರು ಸಂವಿಧಾನ ವಿರೋಧಿಗಳಾಗಿದ್ದಾರೆ ಅಂತ ಅಪಪ್ರಚಾರ ಬಹಳಷ್ಟು ಕೆಲಸ ಮಾಡಿದೆ. ಎಸ್ ಸಿ ಎಸ್ ಟಿ ಅಲ್ಲ, ಅನೇಕ ಒ ಬಿ ಸಿ ಅವರು ಕೂಡ ಅದನ್ನ ನಂಬಿದ್ರು ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನನಗೆ ಕೂಡ ನಮ್ಮ ಯುವಕರು ವಿದ್ಯಾವಂತರು ಕೇಳ್ತಿದ್ರು ಚುನಾವಣೆ ಪ್ರಚಾರದಲ್ಲಿ, ನಿಮ್ಮ ಪಕ್ಷ ಸಂವಿಧಾನ ಬದಲಿಸ್ತದತ್ತಲ್ರಿ ಅಂತ. ಅವ್ರಿಗೆ ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಅವ್ರ ತಲೆಯೊಳಗೆ ಹೋಗ್ಲಿಲ್ಲ. ಯಾಕಂದ್ರೆ ಅವ್ರು ಅಪಪ್ರಚಾರ ಮಾಡ್ಕೊಂಡು ಬಂದದ್ದನ್ನ ನಾವ್ಯಾರು ಕೂಡ ಸೀರಿಯಸ್ ಆಗಿ ತಗೊಳ್ಳಿಲ್ಲ ಪಕ್ಷದ ವತಿ. ಈಗ ಹಂಗ ನಲವತ್ತು ಪರ್ಸೆಂಟ್ ಅದು ಸುಳ್ಳು ಆಪಾದನೆ ಮಾಡ್ಕೊಂಡು ಬಂದ್ರು, ಅದೇ ರೀತಿ ಇದು ಕೂಡ ಆಯ್ತು. ಹೀಗಾಗಿ ನಾನೇನು ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ ಅಂದ್ರೆ, ಪಕ್ಷದ ಪೇರೆಂಟ್ ಬಾಡಿ ಅವರು ಇಂಥ ವಿಷಯ ಬಂದಾಗ ಬಹಳ ಗಂಭೀರವಾಗಿ ಆಲೋಚನೆ ಮಾಡಿ ಅದನ್ನ ಪಕ್ಷ ಓನ್ ಮಾಡಿಕೊಂಡು ಮಾಡುವಂತ ಪ್ರಯತ್ನವನ್ನು ಮಾಡ್ತಾರೆ. ಅಂದಾಗ ಮಾತ್ರ ಅದು ಕೆಳಮಟ್ಟಕ್ಕೆ ಹೋಗ್ತದೆ. ಇರ್ದಿದ್ರೆ ಎಸ್ ಸಿ ಎಸ್ ಟಿ ಒಂದ್ ನಾಲ್ಕು ಜನ ಸೇರಿ ಏನೋ ಮಾತಾಡಿ ಹೋದ್ರು ಅನ್ನುವಂಗ ಆ ರೀತಿ ಆಗಬಾರದು ಅನ್ನೋದು ನನ್ನ ಉದ್ದೇಶ.
Congress ಕಾಲದಲ್ಲಿ ಎಪ್ಪತ್ತೈದು ಬಾರಿ ಸಂವಿಧಾನ ತಿದ್ದುಪಡಿ ಆಗಿದೆ. ಒಟ್ಟು ಒಂದು ನೂರ ಆರರಲ್ಲಿ Congress ಸರ್ಕಾರದಲ್ಲಿ ಎಪ್ಪತ್ತೈದು ಬಾರಿ, ಮೂವತ್ತೊಂದು ಬಾರಿ ಕಾಂಗ್ರೆಸ್ಸೇತರ ಸರ್ಕಾರದಲ್ಲಿ. ನಾವು ಬಹಳ ಪ್ರಮುಖವಾಗಿ ಯಾವ ಕಾರಣಕ್ಕಾಗಿ ಸಂವಿಧಾನ ಬದಲು ಮಾಡಿದರು? Congress ನ ಸರ್ಕಾರದ ಕಾಲದಲ್ಲಿ, indiragandhi ಕಾಲದಲ್ಲಿ ಯಾವ ಕಾರಣಕ್ಕಾಗಿ ಬದಲಾವಣೆ ಮಾಡಿದರು? ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಕಾಲದಲ್ಲಿ ಯಾವ ಕಾರಣಕ್ಕಾಗಿ ಬದಲಾವಣೆ ಮಾಡಿದರು? ತಿದ್ದುಪಡಿ, ಸಾರಿ, ತಿದ್ದುಪಡಿ ಮಾಡಿದರು. ಬದಲಾವಣೆ ಇದ್ದಂಗೆ ನೂರ ಆರು ಸರಿ ಸಂವಿಧಾನ ತಿದ್ದುಪಡಿ ಆಗ್ಯದ ಅಂದ್ರೆ ಬದಲಾವಣೆ ಆದಂಗೆ ಅದು. Congress ನವರು ಎಪ್ಪತ್ತೈದು ಬಾರಿ ಮಾಡಿದಾರೆ. ಎಪ್ಪತ್ತೈದು ಬಾರಿ ಯಾವ ಉದ್ದೇಶಕ್ಕಾಗಿ ಮಾಡಿದ್ರು ಅನ್ನೋದು ಬಹಳ ಮಹತ್ವ. ಸಾಮಾಜಿಕ ನ್ಯಾಯಕ್ಕಾಗಿ ಮಾಡಿದ್ರ, ಅಥವಾ ದಲಿತರ ಹಿತಕ್ಕಾಗಿ ಮಾಡಿದ್ರ, ಅಥವಾ ಈ ದೇಶದ ರಕ್ಷಣೆಗಾಗಿ ಮಾಡಿದ್ರ? ಇಲ್ಲ. ಶ್ರೀಮತಿ ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ ತಿದ್ದುಪಡಿ ಆಗಿರ್ತಕ್ಕಂಥದ್ದು, ಅತಿರೇಕದ ಘಟ್ಟ ಹೋಗಿರ್ತಕ್ಕಂಥದ್ದು ಜೂನ್ ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತೈದು. ನ್ಯಾಯಮೂರ್ತಿ ಜಗನ್ಮೋಹನ್ ಲಾಲ್ ಸಿನ್ಹಾರು ಅಲಹಾಬಾದ್ ಹೈಕೋರ್ಟಿನ ಐತಿಹಾಸಿಕ ತೀರ್ಪು ಶ್ರೀಮತಿ ಇಂದಿರಾ ಗಾಂಧಿ ಅವರ ಆಯ್ಕೆ ಅಸಿಂಧು ಆರು ವರ್ಷಗಳ ಕಾಲ ಚುನಾವಣೆಗೆ ನಿಲ್ಲಿಸುವುದನ್ನ ನಿಷೇಧ ಮಾಡಿದರು. ಅದಕ್ಕಾಗಿ ಶ್ರೀಮತಿ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ತಿದ್ದುಪಡಿಯನ್ನು ಮಾಡ್ತಾರೆ. ಏನು ತಿದ್ದುಪಡಿ ಅದು? ಒಂದು ಮೂವತ್ತೊಂಬತ್ತನೇ ತಿದ್ದುಪಡಿ ಆಗಸ್ಟ್ ಐದು ಸಾವಿರದ ಒಂಬೈನೂರ ಎಪ್ಪತ್ತೈದು. ಪ್ರಧಾನಿ, ಸ್ಪೀಕರ್, ಉಪರಾಷ್ಟ್ರಪತಿ ಬಗ್ಗೆ ನ್ಯಾಯಾಲಯ ವಿಚಾರಣೆ ನಡೆಸುವ ಅವಕಾಶ ರದ್ದು ಮಾಡ್ತಾರೆ. ಮೊದಲೇನಿತ್ತು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತದ್ರಾಗ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಚುನಾಯಿತ ಪ್ರತಿನಿಧಿಗಳಂದ್ರೆ ಪ್ರಧಾನಮಂತ್ರಿಗಳು ಚುನಾಯಿತ ಪ್ರತಿನಿಧಿಗಳೇ, ಸ್ಪೀಕರ್ರು ಚುನಾಯಿತ ಪ್ರತಿನಿಧಿಗಳೇ, ಉಪರಾಷ್ಟ್ರಪತಿಗಳು ಚುನಾಯಿತ ಪ್ರತಿನಿಧಿಗಳು. ಅವ್ರನ್ನ ಅವರು ಚುನಾವಣೆಯಲ್ಲಿ ಅಕ್ರಮ ಸಿಗಿದ್ರೆ ಅದನ್ನ ಅಸಿಂಧು ಅಂತ ಘೋಷಣೆ ಮಾಡ್ತಕ್ಕಂಥ ಅಧಿಕಾರ ಕೋರ್ಟ್ಗಿದೆ ಮತ್ತು ಆ ಅವಕಾಶ ಸಂವಿಧಾನದಲ್ಲಿ ಮಾಡಿಕೊಟ್ಟಿದೆ. ಆದರೆ ಇಂದಿರಾ ಗಾಂಧಿಯವರು ತಿದ್ದುಪಡಿ ಮಾಡಿದ್ದು ಅವ್ರ ಸ್ವಾರ್ಥಕ್ಕಾಗಿ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನೊಂದು ಬಹಳ ಮಹತ್ವದ ತಿದ್ದುಪಡಿ, Congress ನವರು ಯಾವತ್ತೂ ಕೂಡ ಪ್ರಶ್ನೆ ಮಾಡಲಿಲ್ಲ. ಆ ಕಾಲಘಟ್ಟದಲ್ಲಿ ಪ್ರಶ್ನೆ ಮಾಡಿರ್ತಕ್ಕಂಥ ನಾಯಕರು ನಮ್ಮವರೇ ಬಾಬು ಜಗಜೀವನ್ ರಾಮ್ ಅವರು ಆ ಕಾಲಘಟ್ಟದಲ್ಲಿ ಪ್ರಶ್ನೆ ಮಾಡಿರ್ತಕ್ಕಂಥವ್ರು. ಯಾವತ್ತು ಇಂದಿರಾ ಗಾಂಧಿಯವರ ವಿರುದ್ಧ ಕೋರ್ಟ್ನಲ್ಲಿ ತೀರ್ಪು ಬಂತೋ ಅವತ್ತು ದೇಶದಲ್ಲಿ ಸಂವಿಧಾನ ಅಮಾನತುಗೊಳಿಸಲಾಯಿತು. ಸಂವಿಧಾನನೇ ಜಾರಿಯಲ್ಲಿರಲಿಲ್ಲ. ಆ ಪರಿಸ್ಥಿತಿ ತಂದು ತುರ್ತು ಪರಿಸ್ಥಿತಿಯನ್ನು ಹೇರುವುದರ ಮೂಲಕ ಅವತ್ತು ಇಡೀ ದೇಶವನ್ನ ಭಯದ ವಾತಾವರಣದಲ್ಲಿಟ್ಟಂಥದ್ದು, ಇಡೀ ದೇಶದ ಜನರನ್ನ ಜೈಲಿನಲ್ಲಿಟ್ಟಿರ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಯಿತು. ಅನೇಕ ರಾಜಕೀಯ ನಾಯಕರುಗಳನ್ನ ಬೆಳಗಾಗೋದ್ರಾಗ ಯಾರಿಗೂ ಗೊತ್ತಿಲ್ದಂಗೆ ಒಯ್ದೊಯ್ದು ಜೈಲಿಗೆ ಹಾಕಿರ್ತಕ್ಕಂಥದ್ದು ಕೂಡ ಈ ದೇಶದ ಕರಾಳ ಇತಿಹಾಸ. ಅಷ್ಟೇ ಅಲ್ಲದೆ ಇನ್ನೊಂದು ತಿದ್ದುಪಡಿ ಬಹಳ ಮಹತ್ವದ್ದು. ಎರಡು ನೂರ ಐವತ್ತ್ ಮೂರು ಜನ ಪತ್ರಕರ್ತರನ್ನ ಬಂಧಿಸ್ತಾರೆ ಸರ್ಕಾರ ಎಮರ್ಜೆನ್ಸಿ ಸಂದರ್ಭದಲ್ಲಿ. ಪತ್ರಿಕೆಯವರು ಕೂಡ ವರದಿ ಮಾಡ್ತಕ್ಕಂಥ ಹಕ್ಕನ್ನ ಕಳೆದುಕೊಂಡಿದ್ರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಒಂದು ಕೆಟ್ಟ ಪರಿಸ್ಥಿತಿ, ಭಯದ ವಾತಾವರಣ. ಅದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಲೋಕಸಭೆ ಚುನಾವಣೆ ಆದ್ಮೇಲೆ Congress ಸಂಪೂರ್ಣವಾಗಿ ನೆಲಕಚ್ಚಿ ಹೋಯಿತು. ಆ Congress ಅವಧಿಯಲ್ಲಿ ತಂದಿರತಕ್ಕಂಥ ಶ್ರೀಮತಿ ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ ತಂದಿರತಕ್ಕಂಥ ತಿದ್ದುಪಡಿಗಳನ್ನ ರದ್ದುಪಡಿಸಿದ್ದು ಮೊರಾರ್ಜಿ ದೇಸಾಯಿ ಅವರ ಸರ್ಕಾರ, ಜನತಾ ಪಕ್ಷದ ಸರ್ಕಾರ. ಅದಾದ ನಂತರ ಇನ್ನೊಂದು ಬಹಳ ದುರ್ದೈವದ ಸಂಗತಿ ಅಂದ್ರೆ ಈ ದೇಶದಲ್ಲಿ ಚುನಾಯಿತ ಸರ್ಕಾರಗಳನ್ನ ಕಿತ್ತು ಹಾಕ್ತಕ್ಕಂಥದ್ದು. ಮುನ್ನೂರ ಐವತ್ತಾರನೇ ವಿಧಿ ಉಪಯೋಗ ಮಾಡಿಕೊಂಡು ತೊಂಬತ್ತು ಚುನಾಯಿತ ಸರ್ಕಾರಗಳನ್ನ ಕಿತ್ತು ಹಾಕಿರ್ತಕ್ಕಂಥ ಕರಾಳ ಇತಿಹಾಸ Congress ಇಂದ. ಅದನ್ನು ನಾವು ಜನರಿಗೆ ತಿಳಿಸಿ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು.